Yes, Parva big breaking news. ಮುಧೋಳದಲ್ಲಿ ನಡೆದ ಬರ್ಬರ ಹತ್ಯೆ, ಕೊಡಲಿಯಿಂದ ಹತ್ಯೆ ಮಾಡಿದ ಸಹೋದರ ಅನ್ನುವಂತಹ ಸುದ್ದಿ ಸದ್ಯಕ್ಕೆ ನಮಗೆ ಸಿಗ್ತಾ ಇರುವಂಥದ್ದು. ಇನ್ನು ಕೊಲೆ ಮಾಡಿದ ವ್ಯಕ್ತಿ ಮಾನಸಿಕ ಅಸ್ವಸ್ಥ ಅಂತ ಹೇಳಲಾಗ್ತಿದೆ. ಮನೆಯಲ್ಲಿ ತಂದೆ ತಾಯಿ ಇಲ್ಲದ ಹೊತ್ತಲ್ಲಿ ಸಹೋದರನ ಮೇಲೆ ಕೃತ್ಯ ಎಸಗಲಾಗಿದೆ ಅನ್ನುವಂತಹ ಸುದ್ದಿ ಸದ್ಯಕ್ಕೆ ನಮಗೆ ಸಿಗ್ತಾ ಇರುವಂಥದ್ದು. ಇದು ಎಲ್ಲಿ ನಡೆದಿರೋದು ಅಂತ ಹೇಳಿದ್ರೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದಲ್ಲೇ ನಡೆದ ಘಟನೆ. ಅಲ್ಲಿನ ಜನತೆ ನಿಜಕ್ಕೂ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಕೊಡಲಿಯಿಂದ ನಡೆದ ಹತ್ಯೆ ಆಗಿರುವಂಥದ್ದು. ಕೊಲೆಯಾದ ಮತ್ತು ಕೊಲೆ ಮಾಡಿದ ಇಬ್ಬರ ಸಹೋದರರೂ ಕೂಡ ಡಿಪ್ಲೊಮಾ ಪದವಿ ಅಭ್ಯಾಸ ಮಾಡ್ತಾ ಇದ್ರು ಅಂತ ಎನ್ನಲಾಗ್ತಿದೆ. ನಿಜಕ್ಕೂ ಇದನ್ನ ಕೇಳಿದಾಗ ಎಂಥವ್ರಿಗೂ ಕೂಡ ಒಂದು ಭಯ ಸೃಷ್ಟಿ ಮಾಡುತ್ತೆ. ಕೊಲೆಯಾದ ವ್ಯಕ್ತಿಗೆ ಇಪ್ಪತ್ತೇಳು ವಯಸ್ಸಂತೆ, ಕೊಲೆ ಮಾಡಿದ ವ್ಯಕ್ತಿಗೆ ಕೇವಲ ಇಪ್ಪತ್ತೊಂಬತ್ತು ವಯಸ್ಸು ಅನ್ನುವಂಥ ಸುದ್ದಿ ಕೂಡ ನಮಗೆ ತಿಳಿದು ಬರ್ತಾ ಇರುವಂಥದ್ದು. ಮನೆಯಲ್ಲಿ ತಂದೆ ತಾಯಿ ಇಲ್ಲದ ಸಮಯದಲ್ಲಿ ಅಣ್ಣ ತಮ್ಮ ಇಬ್ಬರು ಜಗಳ ಮಾಡ್ತಾ ಇದ್ರು. ಕಡೆಗೆ ಆ ಜಗಳ ಕೊಲೆಯ ನಂತರ ಅಂತ್ಯವಾಗಿದೆ ಅನ್ನುವಂಥ ಸುದ್ದಿ ನಮಗೆ ಸಿಗ್ತಾ ಇದೆ. ಮುಧೋಳದಲ್ಲಿ ನಡೆದಿ ನಡೆದಿರುವಂಥದ್ದು. ತಂದೆ ತಾಯಿ ಊರಿಗೆ ಹೋಗಿದ್ರು, ಕಾಲ್ ಮಾಡ್ತಾರೆ ಪದೇ ಪದೇ, ಮಗನಿಗೆ ರಿಸೀವ್ ಮಾಡದೇ ಇರೋ ಕಾರಣ ಪಕ್ಕದ ಮನೆಯವರಿಗೆ ಕಾಲ್ ಮಾಡಿ ಏನಾಗಿದೆ ಸ್ವಲ್ಪ ನೋಡಿ ಅಂತ ಹೇಳಿದಾಗ ಈ ಒಂದು ಘಟನೆ ಬೆಳಕಿಗೆ ಬೆಳಕಿಗೆ ಬಂದಿದೆ.